ಪ್ರತ್ಯಕ್ಷ ತೆರಿಗೆ ಅಂತಂದರೆ ಸರ್ಕಾರ ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಆ ವ್ಯಕ್ತಿಯೇ ತೆರಿಗೆ ಪೂರ್ಣ ಮೊತ್ತವನ್ನು ಭರಿಸುವಂತಿದ್ದರೆ ಅದನ್ನು ಪ್ರತ್ಯಕ್ಷ ತೆರಿಗೆ ಅಂತಕ್ಕಂಥದ್ದು ಕರಿಬಹುದಾಗ್ತದ. ಇನ್ನು ಮೂರನೇದಾಗಿ ಪರೋಕ್ಷ ತೆರಿಗೆ ಎಂದರೇನು? ಇಲ್ಲಿ ಪರೋಕ್ಷ ತೆರಿಗೆ ಅಂತಂದರೆ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಪರೋಕ್ಷ ತೆರಿಗೆ ಎನ್ನುವರು. ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸತಕ್ಕಂತಹ ತೆರಿಗೆ ನಾವೇನಂತೀವ್ರಿ? ಪರೋಕ್ಷ ತೆರಿಗೆ ಅಂತಕ್ಕಂಥದ್ದು ಇಲ್ಲಿ ಕರಿಬಹುದಾಗ್ತದೆ. ಇನ್ನು ಫೋರ್ತ್ ಒನ್ ಆಗಿ VAT, V A T VAT ಎಂದರೇನು ಅಂತಂದರೆ ಸರಕಿನ ಉತ್ಪಾದನೆ ಮತ್ತು ವಿತರಣೆಯ ಸರಪಳಿಯ ಪ್ರತಿಯೊಂದು ಹಂತದಲ್ಲೂ ವಿಧಿಸುವಂತಹ ತೆರಿಗೆ ನಾವೇನಂತೇವ್ರಿ? ವ್ಯಾಟ್ ಅಂತಕ್ಕಂಥದ್ದು ಕರಿಬಹುದಾಗ್ತದೆ. ಇನ್ನು ಜಿ ಎಸ್ ಟಿ ಎಂದರೇನು? Goods and service tax. ಇಲ್ಲೇನಪ್ಪ ಅಂತಂದ್ರೆ ಜಿ ಎಸ್ ಟಿ ತಂದ ಅಂತಕ್ಕಂಥದ್ದಂದ್ರೆ ಸರಕಿನ ಮೌಲ್ಯ ಮೌಲ್ಯವೃದ್ಧಿಯಲ್ಲಿ ವ್ಯಾಪಾರಿಯ ಸೇರ್ಪಡೆ ಏನು ಎಂಬುದನ್ನು ನಿರ್ಧರಿಸುವ ಅದರ ಮೇಲೆ ಮಾತ್ರ ತೆರಿಗೆ ವಿಧಿಸುವುದಾಗಿದೆ ಅಂತಕ್ಕಂಥದ್ದು ಈ ಒಂದು ಜಿ ಎಸ್ ಟಿ ಅಂತಕ್ಕಂಥದ್ದು. ಈ ಒಂದು ಜಿ ಎಸ್ ಟಿ ಯಾವಾಗ ಜಾರಿಗೆ ಬಂದಿತು ಅಂತಂದ್ರೆ ಜುಲೈ ಒಂದು ಎರಡು ಸಾವಿರ ಹದಿನೇಳರಂದು ಏನಪ್ಪ ಅಂತಂದ್ರೆ ಈ ಒಂದು ಜಿ ಎಸ್ ಟಿ ಅಂತಕ್ಕಂಥದ್ದು ಜಾರಿಗೆ ಬಂದಿತು. ಇನ್ನು ನೆಕ್ಸ್ಟ್ ಕ್ವಶನ್, ವೈಯಕ್ತಿಕ ಆದಾಯ ತೆರಿಗೆ ಎಂದರೇನು? ಈ ಒಂದು ವೈಯಕ್ತಿಕ ಆದಾಯ ತೆರಿಗೆ ಅಂತಂದರೆ ಸಾಮಾನ್ಯವಾಗಿ ಕೇಂದ್ರ ಸರ್ಕಾರವು ವ್ಯಕ್ತಿಯ ವೇತನ, ಸಂಬಳ ಹಾಗೂ ಇತರೆ ರೀತಿಯ ಆದಾಯದ ಮೇಲೆ ವಿಧಿಸುವಂತಹ ತೆರಿಗೆಗೆ ನಾವೇನಂತೇವ್ರಿ? ವೈಯಕ್ತಿಕ ಆದಾಯ ತೆರಿಗೆ ಅಂತಕ್ಕಂಥದ್ದು ಕರಿಬೋದಾಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಕಂಪನಿ ತೆರಿಗೆ ಎಂದರೇನು? ಕಂಪನಿ ತೆರಿಗೆ ಅಂತಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉದ್ಯಮಿಗಳ ಮತ್ತು ಕಂಪನಿಗಳ ಗಳಿಸಿದ ಲಾಭದ ಮೇಲೆ ವಿಧಿಸುವ ತೆರಿಗೆಗೆ ನಾವು ಕಂಪನಿ ತೆರಿಗೆ ಅಂತಕ್ಕಂಥದ್ದು ಕರಿಬೋದಾಗ್ತೈತಿ. ಇನ್ನು ನೆಕ್ಸ್ಟ್, ತೆರಿಗೆ ಎಂದರೇನು? ತೆರಿಗೆ ಅಂತಂದ್ರೆ ಸರ್ಕಾರಕ್ಕೆ ಸಾರ್ವಜನಿಕರು ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಕಡ್ಡಾಯವಾಗಿ ಕಟ್ಟುವಂತಿಗೆ ಕಟ್ಟುವಂತಿಗೆಯನ್ನು ಏನಪ್ಪ ಅಂತಂದ್ರೆ ಈ ಒಂದು ತೆರಿಗೆ ಅಂತಕ್ಕಂಥದ್ದು ಇಲ್ಲಿ ಕರಿಬೋದಾಗ್ತದೆ.
ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಸಾರ್ವಜನಿಕ ವೆಚ್ಚ ಎಂದರೇನು? ಸಾರ್ವಜನಿಕ ವೆಚ್ಚ ಅಂತಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸರ್ಕಾರಗಳು ವಿವಿಧ ಕಾಮಗಾರಿಗಳ ಮೇಲೆ ಕೈಗೊಳ್ಳುವಂಥ ವೆಚ್ಚವನ್ನು ಸಾರ್ವಜನಿಕ ವೆಚ್ಚ ಅಂತಕ್ಕಂಥದ್ದು ಇಲ್ಲಿ ಕರಿಬೋದು. ಇನ್ನು ಹನ್ನೊಂದು, ಕಂದಾಯ ವೆಚ್ಚ ಎಂದರೇನು? ಕಂದಾಯ ವೆಚ್ಚ ಅಂತಂದ್ರೆ ಯಾವುದೇ ಸಂಪತ್ತನ್ನು ಸೃಷ್ಟಿಸಿದ ವೆಚ್ಚವೇ ಕಂದಾಯ ವೆಚ್ಚ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂಡವಾಳ ವೆಚ್ಚ ಅಂತಂದರೆ ಸಮಾಜದ ಸಂಪತ್ತಿನ ಸೃಷ್ಟಿಗೆ ಕಾರಣವಾಗುವ ವೆಚ್ಚಕ್ಕೆ ಬಂಡವಾಳ ವೆಚ್ಚ ಅಂತಕ್ಕಂಥದ್ದು ಕರೆಯುವರು. ಇನ್ನು ಶೂನ್ಯಾಧಾರಿತ ಮುಂಗಡ ಪತ್ರ ಎಂದರೇನು? ಶೂನ್ಯಾಧಾರಿತ ಮುಂಗಡ ಪತ್ರ ಅಂತಂದ್ರೆ ಸಾರ್ವಜನಿಕರು ವೆಚ್ಚದಲ್ಲಾಗುವ ವ್ಯರ್ಥದ ವಿರುದ್ಧ ರಕ್ಷಣೆ ಒದಗಿಸುವುದಕ್ಕಾಗಿ ಆವಿಷ್ಕರಿಸಿದ ತಂತ್ರವೇ ಶೂನ್ಯಾಧಾರಿತ ಮುಂಗಡ ಪತ್ರ ಅಂತಕ್ಕಂಥದ್ದು ಕರಿಬೋದು. ಇನ್ನು ಹದಿನಾಲ್ಕು, ಕೊರತೆಯ ಮುಂಗಡ ಪತ್ರ ಎಂದರೇನು? ಸರ್ಕಾರದ ನಿರೀಕ್ಷಿತ ಆದಾಯಕ್ಕಿಂತ ನಿರೀಕ್ಷಿತ ವೆಚ್ಚ ಅಧಿಕವಾಗಿರುವುದೇ ಕೊರತೆಯ ಮುಂಗಡ ಪತ್ರ ಅಂತಕ್ಕಂಥದ್ದು ಇಲ್ಲಿ ಕರಿಬಹುದು. ಇನ್ನು ನೆಕ್ಸ್ಟ್ ಕ್ವಶನ್, ಕೋಶೀಯ ನೀತಿ, ಕೋಶೀಯ ಕೊರತೆ ಎಂದರೇನು? ಇಲ್ಲಿ ಕೋಶೀಯ ಕೊರತೆ ಅಂತಂದರೆ ಸರ್ಕಾರದ ಒಟ್ಟು ವೆಚ್ಚವು ಅದರ ಕಂದಾಯ ಆದಾಯವು ಮತ್ತು ಸಾಲೇತರ ಬಂಡವಾಳ ಸ್ವೀಕೃತಿಗಳಿಗಿಂತ ಹೆಚ್ಚಾದರೆ ಅದನ್ನು ಕೋಶೀಯ ಕೊರತೆ ಎನ್ನುವರು. ಇನ್ನು ಹದಿನಾರು, ಸಾರ್ವಜನಿಕ ಸಾಲ ಎಂದರೇನು? ಸಾರ್ವಜನಿಕ ಸಾಲ ಅಂತಂದರೆ ಸರ್ಕಾರವು ಆಂತರಿಕ ಮತ್ತು ಬಾಹ್ಯ ಮೂಲಗಳಿಂದ ಪಡೆದುಕೊಳ್ಳುವ ಸಾಲವನ್ನು ಸಾರ್ವಜನಿಕ ಸಾಲ ಅಂತಕ್ಕಂಥದ್ದು ಕರೆಯುವರು. ನೆಕ್ಸ್ಟ್, ಕೋಶೀಯ ನೀತಿ ಎಂದರೇನು? ಕೋಶೀಯ ನೀತಿ ಅಂತಂದರೆ ಆರ್ಥಿಕ ಸ್ಥಿರತೆಯೊಂದಿಗೆ ಅಭಿವೃದ್ಧಿ ಸಾಧಿಸಲು ಸಾರ್ವಜನಿಕ ಆದಾಯ ವೆಚ್ಚ ಸಾಲಗಳೊಂದಿಗೆ ಸಂಬಂಧಿಸಿದಂತೆ ಸರ್ಕಾರ ಅಳವಡಿಸಿಕೊಂಡಂತಹ ನೀತಿಯನ್ನು ಕೋಶೀಯ ನೀತಿ ಎನ್ನುವರು. ಇನ್ನು ಹಣಕಾಸು ನೀತಿ ಎಂದರೇನು? ಹಣಕಾಸು ನೀತಿ ಅಂತಂದರೆ ದೇಶದಲ್ಲಿ ಆರ್ಥಿಕ ಆವರ್ತನಗಳಾದ ಹಣದುಬ್ಬರ ಮತ್ತು ಮುಗ್ಗಟ್ಟನ್ನು ನಿರ್ವಹಿಸುವ ಮೂಲಕ ಆರ್ಥಿಕ ಸ್ಥಿರತೆ ಮತ್ತು ಅಭಿವೃದ್ಧಿ ಸಾಧಿಸಲು ಕೇಂದ್ರ ಬ್ಯಾಂಕು ಅಳವಡಿಸಿಕೊಳ್ಳುವ ನೀತಿಗೆ ಹಣಕಾಸು ನೀತಿ ಎನ್ನುವರು. ಇನ್ನು ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದರೆ ಎನ್ ಕೆ ಸಿಂಗ್ ಅವರು ಏನಪ್ಪ ಅಂತಂದ್ರೆ ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು. ಇನ್ನು ವಿ ಎ ಟಿ ವ್ಯಾಟನ್ನು ವಿಸ್ತರಿಸಿರಿ ಅಂತಂದರೆ ಮೌಲ್ಯವರ್ಧಿತ ತೆರಿಗೆ ಅಂತಕ್ಕಂಥದ್ದು. ಇನ್ನು mode VAT M O D VAT ಅನ್ನು ವಿಸ್ತರಿಸಿರ್ತಂದ್ರೆ ಮಾರ್ಪಡಿಸಿದ ಮೌಲ್ಯವರ್ಧಿತ ಮೌಲ್ಯವರ್ಧಿತ ತೆರಿಗೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಜಿ ಎಸ್ ಟಿಯನ್ನು ವಿಸ್ತರಿಸಿರಿ, ಸರಕು ಮತ್ತು ಸೇವಾ ತೆರಿಗೆ ಅಂತಕ್ಕಂಥದ್ದು. ಇನ್ನು ಅಬಕಾರಿ ಸುಂಕ ಎಂದರೇನು ಅಂತಂದರೆ ದೇಶದ ಒಳಗಡೆ ಉತ್ಪಾದಿಸಲಾಗುವ ಸರಕುಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಅಬಕಾರಿ ಸುಂಕ ಎನ್ನುವರು.
ಇನ್ನು ಕಂಪನಿ ತೆರಿಗೆ ಎಂದರೇನು? ಕಂಪನಿಗಳ ಮತ್ತು ಕೈಗಾರಿಕೆಗಳ ಸಂಸ್ಥೆಗಳು ಇವುಗಳ ಲಾಭಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಕಂಪನಿ ತೆರಿಗೆ ಎನ್ನುವರು. ಇನ್ನು ನೆಕ್ಸ್ಟ್ ಕ್ವಶನ್, ವಹಿವಾಟು ತೆರಿಗೆ ಎಂದರೇನು? ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮಾರುಕಟ್ಟೆ ಒಳಪಟ್ಟಂತಹ ಸರಕುಗಳ ಒಟ್ಟು ಮೌಲ್ಯದ ಮೇಲೆ ವಿಧಿಸುವಂತಹ ತೆರಿಗೆಯನ್ನು ವಹಿವಾಟು ತೆರಿಗೆ ಎನ್ನುವರು. ನೆಕ್ಸ್ಟ್, ಆಯವ್ಯಯದ ಅರ್ಥ ನೀಡಿ ಅಂತಂದರೆ ಯಾವುದೇ ಒಂದು ನಿರ್ದಿಷ್ಟ ಅವಧಿಗಾಗಿ ಸರ್ಕಾರವು ತನ್ನ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸುವ ಅಂದಾಜು ಪಟ್ಟಿಗೆ ಆಯವ್ಯಯ ಅಂತಕ್ಕಂಥದ್ದು ಕರೆಯಬಹುದು. ಇನ್ನು ಇಪ್ಪತ್ತೇಳು, ಸ್ವೀಕೃತಿಗಳು ಎಂದರೇನು? ಸರ್ಕಾರ ಸ್ವೀಕರಿಸುವ ಆದಾಯಗಳು ಮತ್ತು ವರಮಾನಗಳು ಅಂತಕ್ಕಂಥದ್ದು ಈ ಒಂದು ಸ್ವೀಕೃತಿಗಳು. ನೆಕ್ಸ್ಟ್ ಕ್ವಶನ್, ಹದಿನಾರನೇ ಹಣಕಾಸು ಆಯೋಗವನ್ನು ಯಾವಾಗ ರಚಿಸಲಾಯಿತು ಅಂತಕ್ಕಂಥದ್ದು ಕೇಳಿದ್ರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು. ಇನ್ನು ಹಣ ಸಂಬಂಧಿ ನೀತಿ ಅಂತಂದರೆ ದೇಶದಲ್ಲಿ ಚಲಾವಣೆಯಲ್ಲಿರುವ ಹಣದ ಪ್ರಮಾಣವನ್ನು ನಿಗದಿಗೊಳಿಸುವ ಮತ್ತು ಕಾಯ್ದುಕೊಳ್ಳುವ ನೀತಿಯನ್ನು ಹಣ ಸಂಬಂಧ ನೀತಿ ಎಂದು ಕರೆಯುವರು. ಇನ್ನು ನೆಕ್ಸ್ಟ್ ಕ್ವಶನ್, ರೆಪೋ ದರ ಎಂದರೇನು? ವಾಣಿಜ್ಯ ಬ್ಯಾಂಕುಗಳ ದೈನಂದಿನ ಆಧಾರದಲ್ಲಿ ಕೇಂದ್ರ ಬ್ಯಾಂಕಿನಿಂದ ಪಡೆದ ಸಾಲಗಳ ಮೇಲೆ ಕೇಂದ್ರ ಬ್ಯಾಂಕು ವಿಧಿಸುವ ಬಡ್ಡಿ ದರಕ್ಕೆ ರೆಪೋ ದರ ಎಂದು ಕರೆಯುತ್ತಾರೆ. ಇನ್ನು ಹದಿನಾಲ್ಕನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಾಗಿದ್ದರಪ್ಪ ಅಂತಂದ್ರೆ ಡಾಕ್ಟರ್ why we ರೆಡ್ಡಿಯವರು ಈ ಒಂದು ಹದಿನಾಲ್ಕನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ indianbanking and finance, ಭಾರತೀಯ ಸಾರ್ವಜನಿಕ ಹಣಕಾಸು economic D S C ಫೋರ್ಟೀನಲ್ಲಿ ಬರುವಂತಹ ಒಂದು ಅಂಕದ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ಗಳೇನಪ್ಪ ಅಂತಂದ್ರೆ ನೀವು ನೋಡಿದ್ರೆ ಅಂತ ಹೇಳ್ಬೋದು. ಏನಪ್ಪ ಅಂತಂದ್ರೆ ಇಷ್ಟರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳೇನಪ್ಪ ಅಂತಂದ್ರೆ ನಮಗೆ ಹತ್ತು ಪ್ರಶ್ನೆಗಳು ಕೇಳಲಾಗ್ತೈತಿ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯಿಂದ ಓದಿ ಬರ್ದಿದ್ದೆ ಆದಲ್ಲಿ ನಿಮ್ಗೆ ಹತ್ತು ಅಂಕಗಳು ನಿಮ್ಗೆ ಬೀಳ್ತಾವಂತ ಹೇಳ್ತಾ ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಡಿ ಬಿ ಎ ಆರನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು ಪಿ ಡಿ ಎಫ್ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳ ಉತ್ತರಗಳು ಯಾವ ರೀತಿಯಾಗಿ ಬರ್ತಾವೆ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.